ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. akkirotti ಮಾಡೋದು ಹೇಗೆ ಅನ್ನೋದು ಈ ವಿಡಿಯೋ ಮೂಲಕ ನೋಡಿಸ್ತಾ ಇದ್ದೀನಿ. ಸಣ್ಣದಾಗಿ ಹಚ್ಚಿರುವಂತಹ ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಜೀರಿಗೆ, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟ್, ದಪ್ಪ ಮೆಣಸಿನಕಾಯಿ, ಕೊತ್ತಂಬರಿ, ಹಾಗೆ ಶುಂಠಿ, ತುರಿದಿರುವಂತಹ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಹೇಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಯಾವ ರೀತಿ akkirotti ಮಾಡೋದು ಅಂತ ಈ ವಿಡಿಯೋ ಮೂಲಕ ನೋಡಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನಾನು ಬಾಣಲಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಬಾಣಲಿಗೆ. ಎಣ್ಣೆ ಕಾದಿದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ, ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಆಗೋವರೆಗೂ ಹುರಿಬೇಕು. ಆಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಏನೆಲ್ಲ ಹಚ್ಚಿಟ್ಕೊಂಡಿದ್ವಲ್ಲ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟ್, ಸಬ್ಬಸಿಗೆ ಸೊಪ್ಪು ಎಲ್ಲ ಏನೆಲ್ಲ ಹಚ್ಚಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದೊಂದಾಗಿ ಇದರಲ್ಲಿ ಹಾಕ್ತಾ ಹೋಗಬೇಕು. ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಷ್ಟು ಕೆಂಪಾಗಿ ಫ್ರೈ ಮಾಡ್ಕೋಬಾರ್ದು, ಸುಮಾರಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನೋಡಿ ಉಪ್ಪು ಹಾಕ್ತಾಯಿದ್ದೀನಿ ಈಗ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಕಲಸಿದಾದ್ಮೇಲೆ ನೋಡಿ, ನಾನು ಈ ಬಟ್ಲಿನಲ್ಲಿ ಒಂದು ಬಟ್ಲು ನಾನು ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ, ಎರಡು ಬಟ್ಲು ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಕುದಿಯೋಕೆ ಬಿಡೋಣ. ಕುದಿಬೇಕು, ಒಂದು ಕುದಿ ಅಥವಾ ಎರಡು ಕುದಿ ಬರಲಿ. ಮುಚ್ಚಿಡೋಣ. ಒಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ನೋಡಿ ಕುದೀತಾ ಇದೆ ನೀರು. ಈ ಹಂತದಲ್ಲಿ ಉಪ್ಪು ನೋಡ್ಕೊಳ್ಳಿ, ಕರೆಕ್ಟಾಗಿದೆಯಾ ಇಲ್ಲ ಸರಿ ಇದೆಯಾ ಅಂತ ಉಪ್ಪು ನೋಡ್ಕೊಳ್ಳಿ. ಬೇಕಿದ್ದಲ್ಲಿ ನೀವು ಉಪ್ಪು ನೋಡ್ಕೊಳ್ಳಿ. ಈಗ ತೆಗೆದಿಟ್ಟಂತಹ ಅಕ್ಕಿ ಹಸಿಟ್ಟನ್ನ ಸಿಮ್ ಮಾಡಿಬಿಟ್ಟು ಸ್ವಲ್ಪ ನಿಧಾನವಾಗಿ ಹಾಕಬೇಕು. ಯಾಕೆಂದರೆ ನಾವೆಲ್ಲ ಒಂದೇ ಸಾರಿ ಹಾಕಿದಾಗ ಅದು ಗಂಟು ಕಟ್ಟುತ್ತೆ. ನಿಧಾನವಾಗಿ ಈ ರೀತಿ ಹಾಕ್ತಾ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕಲಿಸ್ತಾ ಇರಬೇಕು. ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ. ಕೆಳಗಡೆ ಎಲ್ಲ ಬಿಸಿ ಇರುತ್ತೆ. ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಆದಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟುಗಳಿಲ್ದಂಗೆ ಚೆನ್ನಾಗಿ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡಿ ಒಂದೆರಡು ನಿಮಿಷ. ಆ ಹಬೆಗೆನೇ ಎಲ್ಲ ಚೆನ್ನಾಗಿ ಹಸಿಟ್ಟೆಲ್ಲ ಚೆನ್ನಾಗಾಗುತ್ತೆ. ನೋಡಿ, ಹಾಗೆ ಪಕ್ಕದಲ್ಲಿ ಹೆಂಚಿಟ್ಕೊಳ್ಳಿ. ಆ ಬಾಣಲಿ ನಿಲ್ಲಿಸ್ಬಿಟ್ಟು ನೀವು ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಸಿದಾದಮೇಲೆ ಒಂದು ತಟ್ಟೆಯಲ್ಲಿ 2ರಿಂದ 3 ಸೌಟು ಅಕ್ಕಿ ಹಸಿಟ್ಟನ್ನ ತಗೊಂಡು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಳ್ಳಿ. ನೀರು ಏನಕ್ಕಪ್ಪ ಅಂದರೆ ಹಬೆ ತುಂಬ ಇರುತ್ತೆ, ನಮ್ಮ ಕೈಗೆ ತಗಲ್ದಂಗೆ ಇರಲಿ ಅಂತ ಹೇಳಿಬಿಟ್ಟು. ನೀವು ಎಷ್ಟು ಚೆನ್ನಾಗಿ ನಾದ್ತಿರೋ akkirotti ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಿದಾದಮೇಲೆ ನಿಮಗೆ ಉಂಡೆ ಮಾಡ್ಕೊಳ್ಳಿ. ದೊಡ್ಡದಾಗಿ ಬೇಕು ರೊಟ್ಟಿ ಅನ್ನೋದಾದರೆ ದೊಡ್ಡದಾಗಿ ಉಂಡೆ ಮಾಡ್ಕೊಳ್ಳಿ, ಮೀಡಿಯಮ್ ಸೈಜ್ ಬೇಕು ಅನ್ನೋದಾದರೆ ಮೀಡಿಯಮ್ ಸೈಜಾಗಿ ಉಂಡೆಗಳು ಮಾಡ್ಕೊಳ್ಳಿ. ಚೆನ್ನಾಗಿ ನೀವು ನಾದಬೇಕು. ನೋಡಿ, ಚೆನ್ನಾಗಿ ನಾದಿ ಉಂಡೆ ಮಾಡಿ.
ನೋಡಿ, ಈಗ ಒಂದು ಬಟರ್ ಪೇಪರ್ ತೊಗೊಂಡು ನೀಟಾಗಿ ಉಂಡೆನ ಚೆನ್ನಾಗಿ ತಟ್ಕೊಳ್ಳಿ.
ತೆಳುವಾಗಿ ತಟ್ಕೊಳ್ಳಿ. ನೈಸಾಗಿ ತಟ್ಕೊಂಡಿದ್ದಾದ್ಮೇಲೆ ಹೆಂಚು ಕಾದಿದೆಯಾ ಇಲ್ಲ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಹೆಂಚು ಚೆನ್ನಾಗಿ ಕಾದಿರಬೇಕು. ನೋಡಿ, ಈಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಹೊತ್ತು ಮುಚ್ಚಿಡಿ. ಮುಚ್ಚಿದಾದ್ಮೇಲೆ ಸ್ವಲ್ಪ ತೆಗೆದು ನೋಡಿ. ನಾವು ಹಾಗೇನೆ ತಿರುವಾಕಕ್ಕೆ ಹೋದರೆ ಕಿತ್ತೋಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ನೀವು ತಿರುವಾಕಿ ನೋಡಿ. ಮತ್ತೆ ಮಾಡ್ಕೊಂಡಿರೋಂಥ ಉಂಡೆಗಳನ್ನ ಅದೇ ಅಲ್ಲಿ ರೊಟ್ಟಿ ಆಗ್ತಾ ಇರುತ್ತೆ, ಇಲ್ಲಿ ನಾವು ಮತ್ತೆ ರೊಟ್ಟಿನ ಸುಟ್ಕೊಳ್ತಾ ಇರ್ಬೋದು. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಉಪ್ಪಿನಕಾಯಿ ಮತ್ತು ತುಪ್ಪದಲ್ಲಿ ಇದನ್ನು ತಿಂದರೆ ಚೆನ್ನಾಗಿರುತ್ತೆ. ಬೇಕು ಅನ್ನೋರು ಚಟ್ನಿ ಮಾಡ್ಕೋಬೋದು ಅಥವಾ ಬದನೆಕಾಯಿ ಗೊಜ್ಜು ಮಾಡ್ಕೋಬೋದು ಫ್ರೆಂಡ್ಸ್. ತುಪ್ಪ ಹಾಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.